Hello everyone, welcome back to my cooking vlog. ಇವತ್ತಿನ ವೀಡಿಯೋದಲ್ಲೂ ಹಬ್ಬದ ಪ್ರಯುಕ್ತ ಒಂದು ಸಿಹಿ ತಿಂಡಿಯನ್ನು ತೋರಿಸ್ತಾ ಇದ್ದೀನಿ ಆಲ್ರೆಡಿ ಇಲ್ಲಿ ಕಾಯಿನೆಲ್ಲ ತುರಿದು ಇಟ್ಕೊಂಡಿದ್ದೀನಿ ನಿಮಗೆಲ್ಲ ಗೊತ್ತು ನಾನು ಕಾಯಿ ತುರಿಯೋದು ಈ ಗ್ರೈಂಡರ್ನ ಉಪಯೋಗ್ಸಿ ಅಂದರೆ ಗ್ರೈಂಡರ್ಗೆ ಒಂದು ಕಾಯಿ ತುರಿಯೋಂಥದ್ದು ಬಂದಿರುತ್ತಲ್ಲ ಅದನ್ನು ಉಪಯೋಗಿಸಿ ಕಾಯಿ ತುರಿದು ಇಟ್ಕೊತೀನಿ ನಾನು ಎರಡು ಕಾಯಿನ ತುರಿದು ಇಟ್ಕೊಂಡಿದ್ದೀನಿ ಹಾಗೆಯೇ ಇದನ್ನು ಅಳತೆ ಮಾಡಿ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ ಟೋಟಲಾಗಿ ಎರಡು ಕಪ್ ಈ ಬೌಲ್ನಲ್ಲಿ ಎರಡು ಬೌಲ್ ಆಗುವಷ್ಟು ಕಾಯಿ ತುರಿನ ಅಳತೆ ಮಾಡಿ ಹಾಕ್ಕೊಂಡಿದ್ದೀನಿ ನಾನು ನಾನಿವತ್ತು ಮಾಡ್ತಾ ಇರೋದು ಬೆಲ್ಲದ ಕಾಯಿ ಬರ್ಫಿ ತುಂಬಾ ಚೆನ್ನಾಗಿರುತ್ತೆ ಕೊಬ್ಬರಿ ಮಿಠಾಯಿ ಬೆಲ್ಲದ್ದು ಇದು ಸ್ವಲ್ಪ ದಪ್ಪ ದಪ್ಪ ಕಾಯಿ ತುರಿ ಇತ್ತು ಹಾಗಾಗಿ ಸ್ವಲ್ಪ ಒಂದೇ ಒಂದು ರೌಂಡ ಮಿಕ್ಸಿ ಜಾರ್ನಲ್ಲಿ ಪಲ್ಸ್ ಮಾಡಿ ಒಂದು ನಾವು ಯಾವ ಪಾತ್ರೆಯಲ್ಲಿ ಬರ್ಫಿ ಮಾಡ್ತೀವಿ ನೋಡಿ ಮಿಠಾಯಿ ಅದೇ ಪಾತ್ರೆಗೆ ನಾನು ಹಾಕೋತಾ ಇದ್ದೀನಿ ತುಂಬ ಸಣ್ಣದಾಗೆ ಇತ್ತು ಕಾಯಿ ತುರಿ ಬಂದಿರೋದು ಅನ್ನೋದಾದರೆ ಈ ರೀತಿ ಮಿಕ್ಸಿ ಮಾಡೋ ಅವಶ್ಯಕತೆ ಏನಿಲ್ಲ ಅಂದರೆ ನನಗೆ ಒಂದು ಸ್ವಲ್ಪ ಕಾಯಿ ಹೋಳೆಲ್ಲ ಹಾಗಾಗೆ ಬಂದ್ಬಿಟ್ಟಿತ್ತು ತುರಿಬೇಕಾರೆ ಹಾಗಾಗಿ ಒಂದು ರೌಂಡ್ ಮಿಕ್ಸಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಈವನ್ ಆಗಿ ಎಲ್ಲ ಪೀಸಸ್ಸು ಬರುತ್ತಲ್ಲ ಅಂತ ಅಂದ್ಬಿಟ್ಟು ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಜಸ್ಟ್ ರಿವರ್ಸ್ ಪಲ್ಸ್ನಲ್ಲಿ ಅಷ್ಟೇ ಎಲ್ಲವೂ ಸಹ ಒಂದೇ ಸಣ್ಣ ಬರಲಿ ಅಂತ ನೀರೇನು ಹಾಕಬಾರ್ದು ಹಾಗೆಯೇ ಇದನ್ನು ಪೌಡರ್ ಮಾಡಿ ಇಟ್ಕೋಬೇಕು ಇವಾಗ ಮೊದಲಿಗೆ ಈ ಪೌಡರ್ ಮಾಡಿ ಇಟ್ಕೊಂಡಿದ್ದಂಥ ಕಾಯಿ ತುರಿನ ಸ್ಟವ್ ಮೇಲೆ ಇಟ್ಟು ಒಂದು ಸ್ವಲ್ಪ ತುಪ್ಪ ಹಾಕಿ ಡ್ರೈ ಆಗಿ ಹಾಗೆಯೇ ಸ್ವಲ್ಪ ಅದು ಬಿಸಿ ಆಗೋವರೆಗೆ ಫ್ರೈ ಮಾಡಬೇಕು ತುಪ್ಪ ಜಾಸ್ತಿ ಬೇಕಾಗೋದಿಲ್ಲ ನಾನಿಲ್ಲಿ ಎರಡರಿಂದ ಮೂರು ಟೀ ಚಮಚ ಆಗೋಷ್ಟು ಮಾತ್ರ ಹಾಕಿದ್ದೀನಿ ಏಕೆಂದರೆ ಕಾಯಿನಲ್ಲೇ ತುಂಬ ಜಿಡ್ಡಿನಂಶ ಇರುತ್ತೆ ಬರ್ಫಿನ ನಾವು ಅಂದರೆ ಕೊಬ್ಬರಿ ಮಿಠಾಯಿ ಮಾಡ್ತಾ ಮಾಡ್ತಾ ಅದರದೇ ಜಿಡ್ಡಿನಂಶ ಅಂಶ ಬಿಟ್ಕೋತಾ ಹೋಗುತ್ತೆ ಸೊ ಜಾಸ್ತಿ ತುಪ್ಪದ ಅವಶ್ಯಕತೆ ನಮಗಿಲ್ಲಿ ಬರೋದಿಲ್ಲ ಮೊದಲಿಗೆ ಸ್ವಲ್ಪ ಬಿಸಿ ಆಗೋ ತನಕ ಮಾತ್ರ ಹೈ ಫ್ಲೇಮ್ನಲ್ಲಿ ಇಟ್ಟು ಈ ರೀತಿ ಟರ್ನ್ ಮಾಡ್ತಾಯಿರಿ ಆನಂತರ ಸ್ವಲ್ಪ ಮೀಡಿಯಮ್ ಫ್ಲೇಮ್ನ ಮಾಡಿ ಇಡಿ ಅದೊಂದು ಸ್ವಲ್ಪ ಟೈಮ್ ತಗೊಳ್ಳುತ್ತೆ ಅಷ್ಟರಲ್ಲಿ ಈ ಕಡೆ ಇದಕ್ಕೆ ಬೆಲ್ಲನೂ ಸಹ ಅಳತೆ ಮಾಡಿ ಇಟ್ಕೋತಾ ಇದ್ದೀನಿ ಇದೇ ಬೌಲ್ನಲ್ಲಿ ಎರಡು ಬೌಲ್ ಆಗುವಷ್ಟು ನಾನು ಕೊಬ್ಬರಿ ಅಂದರೆ ಕಾಯಿ ತೊಗೊಂಡಿದ್ದೆ ಅಲ್ವಾ ಹಸಿ ತೆಂಗಿನಕಾಯಿ ಇದಕ್ಕೆ ಒಂದು ಬೌಲ್ ಪೂರ್ತಿ ಆಗುವಷ್ಟು ಬೆಲ್ಲ ಬೇಕು ನಾನಿಲ್ಲಿ ಉಂಡೆ ಬೆಲ್ಲ ತೊಗೊಂಡಿದ್ದೀನಿ ಇವಾಗ ಸಿಗೋವಂಥ ಪೌಡರ್ ಬೆಲ್ಲಾದರೂ ಸಹ ನೀವು ತಗೋಬಹುದು ಹಾಗೇ ಸ್ವಲ್ಪ ಸ್ವೀಟ್ ಅಂದ ತಕ್ಷಣ ಏಲಕ್ಕಿಗಾಗುತ್ತೆ ಅಲ್ವಾ ಏಲಕ್ಕಿನೂ ನಾನಿಲ್ಲಿ ಕುಟ್ಟಿ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ ನಾನು ಯಾವಾಗಲೂ ಏಲಕ್ಕಿನ ಈ ರೀತಿ ಫ್ರೆಶ್ ಆಗೇ ಕುಟ್ಟಿ ಪುಡಿ ಮಾಡ್ಕೋತೀನಿ ಏನೊಂದು ಹದಿನೈದು ಸೆಕೆಂಡಲ್ಲಿ ಪುಡಿ ಆಗಿಬಿಡುತ್ತೆ ಅದನ್ನೆಲ್ಲ ಸಕ್ಕರೆ ಎಲ್ಲ ಹಾಕಿ ಏಲಕ್ಕಿ ಪೌಡರನ್ನ ಸಪ್ರೇಟಾಗಿ ನಾನು ಮಾಡಿ ಇಟ್ಕೊಂಡಿರೋದಿಲ್ಲ ಇಷ್ಟೆಲ್ಲ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕಾಯಿನೂ ಸ್ವಲ್ಪ ಬಿಸಿಯಾಗಿದೆ ಚೆನ್ನಾಗಿ ತುಪ್ಪದಲ್ಲಿ ಹುರಿದಿರೋದು ಇವಾಗ ಇದಕ್ಕೆ ಒಂದು ಬೌಲ್ ಬೆಲ್ಲ ಏನು ಅಳತೆ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಇದ್ದೀನಿ ಅದೇ ಬೌಲ್ನಲ್ಲಿ ಒಂದು ಕಾಲು ಬೌಲ್ ಆಗುವಷ್ಟು ಮಾತ್ರ ನೀರನ್ನು ಸೇರಿಸ್ತಾ ಇದ್ದೀನಿ ಜಾಸ್ತಿ ಬೇಡ ಬೆಲ್ಲ ಸ್ವಲ್ಪ ಬೇಗ ಕರಗಲಿ ಅನ್ನೋ ಕಾರಣಕ್ಕೆ ಮಾತ್ರ ನೀರನ್ನು ಇದ್ದೀನಿ ಅದೇ ಬಿಸಿನಲ್ಲಿ ಬೆಲ್ಲ ಎಲ್ಲ ಕರಗ್ತಾ ಅದು ಸಾಫ್ಟ್ ಆಗ್ತಾ ಇದ್ದಂಗೆ ಅದು ಕರಗ್ತಾ ಕರಗ್ತಾ ನೀರು ಬಿಟ್ಕೊಂಡು ಹದ ಕರೆಕ್ಟಾಗಿ ಆಗುತ್ತೆ ನಿಮಗೆ ತುಂಬ ಟೈಮ್ ತಗೊಳ್ಳುತ್ತೆ ಅಪ್ಪ ದಪ್ಪ ಬೆಲ್ಲ ಪೀಸಸ್ಸು ಕರ್ಗೋದಿಲ್ಲ ಬೇಗ ಅನ್ನೋದಾದರೆ ಅದೇ ಕಾಲು ಬೌಲ್ ಏನು ನೀರು ಹಾಕಿದ್ನಲ್ಲ ನಾನು ಅದರಲ್ಲಿ ಫಸ್ಟ್ ಬೆಲ್ಲನ ಕರಗಿಸ್ಕೊಂಡು ಆ ಕರ್ಗಿರೋ ಅಂಥ ಬೆಲ್ಲದ ರಸನ ಬೇಕಾದ್ರೆ ನೀವು ಈ ಕಾಯಿಗೆ ಹಾಕಿ ತಿರುಗ್ತಾ ಬರ್ಬೋದು ಆ ರೀತಿನಾದರೂ ಮಾಡ್ಬೋದು ಈ ರೀತಿನಾದರೂ ಮಾಡ್ಬೋದು ಇವಾಗ ಸ್ವಲ್ಪ ಸಾಫ್ಟ್ ಆಗಿದೆ ಬೆಲ್ಲ ಎಲ್ಲ ನಾನು ಸ್ವಲ್ಪ ಸ್ಪ್ಯಾಚುಲಾದಲ್ಲಿ ಪ್ರೆಸ್ ಮಾಡಿ ಮಾಡಿ ಎಲ್ಲ ಬೆಲ್ಲನೂ ಕರಗಿಸಿ ಇಟ್ಕೊಂಡಿದ್ದೀನಿ ಕಂಪ್ಲೀಟಾಗಿ ಬೆಲ್ಲ ಕರಗಿದೆ ಒನ್ಸ್ ಬೆಲ್ಲ ಕರಗ್ತು ಅನ್ ಅಂದ ತಕ್ಷಣ ನಾವು ಮೀಡಿಯಮ್ ಫ್ಲೇಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಮಾಡಿ ಕಂಪ್ಲೀಟಾಗಿ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸ್ ಕೈಯಾಡಿಸ್ತಾ ಇರಬೇಕು ಅಷ್ಟೇ ಬೆಲ್ಲದ ಮೈಸೂರು ಪಾಕನ ಮಾಡೋ ಅಂಥ ವಿಧಾನ ಬೇರೆ ಏನೂ ಬೇಕಾಗೋದಿಲ್ಲ ಪದಾರ್ಥ ಇದಕ್ಕೆ ನಾವು ಕೈ ಅಂದರೆ ಇಬ್ಬರಿದ್ರೆ ಚೆನ್ನಾಗಿ ಅಂದರೆ ಒಬ್ರ ಕೈ ನೋವು ಬಂತು ಅಂದರೆ ಇನ್ನೊಬ್ಬರು ಮಧ್ಯ ಮಧ್ಯ ಮಾಡ್ಬೋದು ಇಲ್ಲ ನೀವು ಒಂದು ಹದಿನೈದು ಸೆಕೆಂಡ್ ರೆಸ್ಟ್ ತೊಗೊಂಡು ಮತ್ತೆ ಮತ್ತೆ ಈ ರೀತಿ ಕೈ ಆಡಿಸ್ತಾನೇ ಇರಬೇಕು ಟೋಟಲಾಗಿ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಮಿನಿಟ್ಸ್ ಅಂತೂ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ತೊಗೊಂಡೇ ತೊಗೊಳುತ್ತೆ ಬೇಗ ಆಗಲ್ವಾ ಅಂತ ಕೇಳಿದ್ರೆ ಖಂಡಿತ ಆಗೋದಿಲ್ಲ ಯಾಕೆಂದರೆ ಬರ್ಫಿ ಸೆಟ್ ಆಗಬೇಕು ಅಲ್ವಾ ಆ ಸೆಟ್ ಆಗಬೇಕು ಅಂದರೆ ನಾವು ಏನು ಬೆಲ್ಲ ಹಾಕಿರ್ತೀವಿ ಅದು ಕಂಪ್ಲೀಟಾಗಿ ಒಂದು ಎರಡೆಳೆ ಪಾಕದ ತನಕ ಚೆನ್ನಾಗಿ ಬೇಯಬೇಕು ಬೇಗ ಆಗಲಿ ಅಂತ ಹೈ ಫ್ಲೇಮಲ್ಲಿ ಮಾಡಿದ್ರೆ ನೀವು ನೀವೇನಾದರೂ ಅದು ಕಾಯಿ ತುರಿದು ಬಣ್ಣವೂ ಸಹ ಬದಲಾಗಿಬಿಡುತ್ತೆ ರುಚಿನೂ ಬರೋದಿಲ್ಲ ಚೆನ್ನಾಗಾಗಲ್ಲ ಅದೊಂಥರ ಯಾವತ್ತೂ ಪೇಷನ್ಸಿಂದನೇ ಈ ಸ್ವೀಟ್ಸ್ನೆಲ್ಲ ಮಾಡಬೇಕು ಆವಾಗಷ್ಟೇ ನಮಗೆ ಪರ್ಫೆಕ್ಟಾಗಿ ಸ್ವೀಟ್ ಅಂಥದ್ದು ಈ ಮಿಶ್ರಣ ಸ್ವಲ್ಪ ಗಟ್ಟಿಯಾಗ್ತಾ ಇದ್ದ ಹಾಗೆ ನಾನು ಇದಕ್ಕೆ ಪುಡಿ ಮಾಡಿಟ್ಕೊಂಡಿದ್ದಂಥ ಏಲಕ್ಕಿನೂ ಸಹ ಸೇರಿಸಿದ್ದೀನಿ ಕಂಪ್ಲೀಟಾಗಿ ನೋಡಿ ಒಂದು ಗೂಡ್ತಾ ಇದೆ ಇವಾಗ ಇಂದು ಆದರೆ ಇನ್ನೂ ಆಗಿರಲ್ಲ ನಾವು ಅದು ಒಂದು ಇದೆ ಅಂದ ತಕ್ಷಣ ಪ್ಲೇಟಿಗೆ ಹಾಕಿ ಸೆಟ್ ಮಾಡಿಬಿಟ್ರೆ ಅದು ಬರ್ಫಿ ಸಾಫ್ಟಾಗಿ ಬಂದ್ಬಿಡುತ್ತೆ ಪೀಸಸ್ ಟಕ್ ಅಂತ ಕಟ್ ಆಗಬೇಕು ಯಾವತ್ತು ಬರ್ಫಿದು ಆ ರೀತಿ ಆಗಲ್ಲ ಸೊ ಇವಾಗ ಸಲ ಟೆಸ್ಟ್ ಮಾಡಿ ನೋಡ್ತಾ ಇದ್ದೀನಿ ನಾನು ಒಂದು ಸಣ್ಣ ಗಾತ್ರದಲ್ಲಿ ಇಲ್ಲಿ ಬರ್ಫಿ ಉಂಡೆನ ತೊಗೊಂಡು ರೋಲ್ ಮಾಡ್ ರೋಲ್ ಮಾಡಿದ ನಂತರ ಈ ರೀತಿ ಪ್ರೆಸ್ ಮಾಡಿ ನೋಡಬೇಕು ಅದು ಸಾಫ್ಟ್ ಆಗಿ ಆಗ್ತಾ ಇದೆ ಈ ರೀತಿ ಇದ್ದಾಗ ನಮಗೆ ಸಾಫ್ಟ್ ಬರ್ಫಿ ಆಗುತ್ತೆ ತುಂಬ ಅಂದರೆ ಅಂದ ತಕ್ಷಣ ಮುರಿಯೋ ಅಂತ ಬರ್ಫಿ ಬರೋದಿಲ್ಲ ಏನೋ ಒಂಥರ ರಬ್ಬರ್ ಎಳ್ದಂಗೆ ಬರುತ್ತೆ ನೋಡಿ ಆ ರೀತಿ ಬರ್ಫಿ ಆಗುತ್ತೆ ಸೊ ಇನ್ನೂ ಒಂದು ಐದರಿಂದ ಏಳು ನಿಮಿಷಗಳ ಕಾಲ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ ಇದ್ದೀನಿ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲೇ ಯಾವುದೇ ಕಾರಣಕ್ಕೂ ನಾನು ಹೈ ಫ್ಲೇಮ್ ಮಾಡಿಲ್ಲ ಸೊ ಇವಾಗ ಇನ್ನೇನು ಸೆಟ್ ಆಗ್ತಾ ಬಂತು ಅಷ್ಟರಲ್ಲಿ ಪ್ಲೇಟ್ಗೂ ಸಹ ಮೊದಲೇ ತುಪ್ಪ ಎಲ್ಲ ಸವರಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಮೇಲ್ಗಡೆ ಸ್ವಲ್ಪ ಇನ್ನೊಂದು ಸ್ಪ್ಯಾಚುಲಾದಲ್ಲಿ ಲೆವೆಲ್ ಮಾಡ್ಕೊಳ್ಳೋಣ ಅಂತ ಇನ್ನೊಂದು ಸ್ಪ್ಯಾಚುಲ ತೊಗೊಂಡಿದ್ದೀನಿ ರೆಡಿ ಆಗಿರುವಂಥ ಬರ್ಫೆ ಮಿಕ್ಸ್ಚರ್ನ ತೆಗೆದು ಪ್ಲೇಟಿಗೆ ಹಾಕೋತಾ ಇದ್ದೀನಿ ಇದನ್ನೇನು ಮೈಸೂರು ಥರ ತಕ್ಷಣವೇ ಹಾಕಬೇಕು ಅಂತೇನಿಲ್ಲ ಸ್ವಲ್ಪ ಟೈಮ್ ತೊಗೊಂಡ್ರು ಪರವಾಗಿಲ್ಲ ಬಟ್ ನೀಟಾಗಿ ಸೆಟ್ ಮಾಡ್ಕೊಳ್ಳಿ ಮೇಲ್ಗಡೆನೂ ಅಷ್ಟೇ ನಾನು ಸಿಲಿಕಾನ್ ಸ್ಪ್ಯಾಚುಲನ ಯೂಸ್ ಮಾಡಿ ನೀಟಾಗಿ ಸೆಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ಮಿಶ್ರಣ ಬಿಸಿ ಇದ್ದಾಗಲೇ ನಿಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಒಂದು ರೌಂಡ್ ಈ ರೀತಿ ಕಟ್ ಮಾಡಿ ಬಿಟ್ಬಿಡಬೇಕು ಬಿಸಿ ಇದ್ದಾಗ ಸ್ವಲ್ಪ ಸಾಫ್ಟ್ ಇದೆ ಬರ್ಫಿ ಅಂತ ಅನಿಸುತ್ತೆ ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು ಒಂದು ಟ್ವೆಂಟಿ ಮಿನಿಟ್ಸ್ ಆದ ನಂತರ ಪರ್ಫೆಕ್ಟಾಗಿ ಆಗಿರುತ್ತೆ ಇವಾಗ ನಾನು ಸೆಟ್ ಮಾಡಿ ಒನ್ ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ ಆದ ನಂತರ ಮತ್ತೆ ಇಲ್ಲಿ ಬಂದು ಪೀಸಸ್ನ ಇನ್ನೊಂದು ರೌಂಡ್ ಕಟ್ ಮಾಡ್ತಾ ಇದ್ದೀನಿ ಯಾಕೆಂದರೆ ಜಸ್ಟ್ ಸೆಟ್ ಮಾಡ್ಬೇ ಮಾಡ್ಬೇಕಾದ್ರೆ ಮಾತ್ರ ನಾವು ಕಟ್ ಮಾಡಿರ್ತೀವಲ್ವ ಡೀಪಾಗಿ ಕಟ್ ಆಗಿರಲ್ಲ ಅದು ಇವಾಗ ಮತ್ತೆ ಇನ್ನೊಂದು ಸಲ ಡೀಪಾಗಿ ಕಟ್ ಮಾಡಿ ಜಸ್ಟ್ ಈ ರೀತಿ ಒಂದು ಸಣ್ಣ ಪೀಸ್ನ ಸೈಡ್ನಲ್ಲಿ ರಿಮೂವ್ ಮಾಡಿದ್ರೆ ಈ ಎಲ್ಲ ಪೀಸಸ್ನೂ ಈಸಿಯಾಗಿ ರಿಮೂವ್ ಮಾಡ್ತಾ ಬಂದ್ಬಿಡ್ಬೋದು ಅಷ್ಟು ಸುಲಭ ಇದೆ ನೋಡಿ ಎಷ್ಟು ಚೆನ್ನಾಗಿ ಪೀಸಸ್ ಕಟ್ ಆಗ್ತಾ ಇದೆ ಸೇಮ್ ಮೆಥೆಡು ಸಕ್ಕರೆನಲ್ಲೂ ಸಹ ಮಾಡ್ಬೋದು ಮೊನ್ನೆ ನಾನು ಸಕ್ಕರೆನ ಉಪಯೋಗಿಸಿ ಬೆಲ್ಲದ್ದು ಅಂದರೆ ಸಕ್ಕರೆನ ಉಪಯೋಗಿಸಿ ರವೆ ಉಂಡೆ ಮಾಡಿದ್ದೆ ಆವಾಗ ತುಂಬ ಜನ ಕಮೆಂಟ್ ಮಾಡಿದರು ಸೇಮ್ ಮೆಥಡಲ್ಲಿ ಬೆಲ್ಲದ್ದು ಸಹ ರವೆ ಉಂಡೆ ಮಾಡ್ಬೋದು ಮಾಡಿ ನೋಡಿ ಅಂತ ನಾನು ಯಾವತ್ತೂ ಬೆಲ್ಲದ ರವೆ ಉಂಡೆ ಟ್ರೈ ಮಾಡಿಲ್ಲ ನೆಕ್ಸ್ಟ್ ಟ್ರೈ ಮಾಡಿದಾಗ ಖಂಡಿತ ಮಾಡ್ತೀನಿ ಆದರೆ ಇದು ಬೆಲ್ಲದ ಏನು ಕೊಬ್ಬರಿ ಅಂತೂ ನಾನು ಅವಾಗ ಮಾಡ್ತಾನೆ ಇರ್ತೀನಿ ಪರ್ಫೆಕ್ಟಾಗಿ ಬರುತ್ತೆ ನನಗಂತೂ ನೀವೇನಾದರೂ ಟ್ರೈ ಮಾಡಿಲ್ಲ ಅಂತ ಅಂದರೆ ತುಂಬಾ ಈಸಿ ರೆಸಿಪಿ ಜಾಸ್ತಿ ಇಂಗ್ರೀಡಿಯೆಂಟ್ಸು ಸಹ ಬೇಕಾಗೋದಿಲ್ಲ ಸ್ವಲ್ಪ ಟೈಮ್ ಇದ್ದು ಕರೆಕ್ಟ್ ಹದದಲ್ಲಿ ನಾವು ತಟ್ಟೆಗೆ ಹಾಕಿ ಸೆಟ್ ಮಾಡಿದಾಗ ಮಾತ್ರ ಈ ರೀತಿ ಬರ್ಫಿ ಆಗುತ್ತೆ ನೋಡಿ ನನಗೊಂದು ಸ್ವಲ್ಪನೂ ಕಷ್ಟ ಆಗ್ತಾ ಇಲ್ಲ ಬರ್ಫಿ ಅದಾಗಿದೆ ಕಟ್ ಆಗ್ತಾ ಇದೆ ಪರ್ಫೆಕ್ಟ್ ಹದ್ದಲ್ಲಿ ಬಂದಿದೆ ತುಂಬ ಗಟ್ಟಿನೂ ಇಲ್ಲ ತುಂಬ ಸಾಫ್ಟ್ ಇಲ್ಲ ಮುಟ್ಟದಿದ್ದ ಹಾಗೆ ಕೈಗೆಲ್ಲ ಅಂಟೋದು ಆ ರೀತಿಯೂ ಇಲ್ಲ ಒಂದನ್ನು ಇಲ್ಲಿ ಪೀಸ್ನ ಕಟ್ ಮಾಡಿನೂ ಸಹ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಟ್ ಆಗ್ತಾ ಇದೆ ಅಂತ ನೋಡಿ ಸಾಫ್ಟ್ ಬರ್ಫಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಆ ಬೆಲ್ಲದ ಫ್ಲೇವರ್ ಅಂತೂ ಸೂಪರ್ ಆಗಿರುತ್ತೆ ಇದು ಮಾಡ್ತಾ ಮಾಡ್ತಾ ಆ ಬೆಲ್ಲ ಪಾಕ ಬರ್ತಿದ್ದ ಹಾಗೆ ಇಡೀ ಮನೆಯೆಲ್ಲ ಘಮ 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 ಅಂತ ಇರುತ್ತೆ ಅಷ್ಟು ಚೆನ್ನಾಗಿರುತ್ತೆ ಸೊ ಸಿಂಪಲ್ಲಾಗಿ ಈ ರೆಸಿಪಿನ ಹೇಳ್ಕೊಟ್ಟಿದ್ದೀನಿ ನೀವು ಸಹ ಈ ಹಬ್ಬಕ್ಕೆ ಏನಾದರೂ ಒಂದು ಸಿಂಪಲ್ಲಾಗಿ ಕಡಿಮೆ ಪದಾರ್ಥನ ಉಪಯೋಗಿಸಿ ಯಾವುದಾದ್ರೂ ಸ್ವೀಟ್ ರೆಸಿಪಿ ಮಾಡಬೇಕು ಅಂತ ಇದ್ದರೆ ಖಂಡಿತ ಈ ಬೆಲ್ಲದ ಮೈಸೂರು ಪ ಸಾರಿ ಬೆಲ್ಲದ ಕೊಬ್ಬರಿ ಮಿಠಾಯಿನ ಟ್ರೈ ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ ಹೇಗೆ ಬ ಬಂತು ಅಂತ ನನಗೆ ತಿಳಿಸಿ